ಕೃಷ್ಣನ ಆಸ್ಥಾನದಲ್ಲಿ ಅವನಿಗೆ ತುಂಬಾ ಹತ್ತಿರದವರು ಮೂರು ಆಪ್ತ ಸಂಗಾತಿಗಳಿದ್ರು. ಅವರಿಗೆ ಅವರ ಸಾಮರ್ಥ್ಯದ ಮೇಲೆ ಅಪಾರವಾದ ನಂಬಿಕೆ, ತುಂಬಾನೇ ಹೆಮ್ಮೆ. ಒಬ್ಬೊಬ್ಬರಾಗಿ ಕೃಷ್ಣನ ಮುಂದೆ ಬಂದು ತಂತಮ್ಮ ಅಹಂಕಾರವನ್ನ ಪ್ರದರ್ಶಿಸೋಕೆ ಶುರು ಮಾಡಿದ್ರು.
ಮೊದಲಿಗೆ ಬಂದಿದ್ದು ಯಾರು ಅಂದ್ರೆ ಗರುಡ. ಭಗವಂತನ ವಾಹನ ತಾನೇ. ಆ ಮಹಾಗರುಡನಿಗೆ ಏನು ಹೆಮ್ಮೆ ಅಂದ್ರೆ ತನ್ನ ವೇಗಕ್ಕೆ ಈ ಲೋಕದಲ್ಲಿ ಯಾರೂ ಸರಿಸಾಟಿ ಇಲ್ಲ ಅನ್ನೋದು. ಆ ರೀತಿಯೊಂದು ಸಂಪೂರ್ಣ ವಿಶ್ವಾಸ. ಅದಾದ ಮೇಲೆ ಬಂದಿದ್ದು ಕೃಷ್ಣನ ದಿವ್ಯ ಆಯುಧ ಸುದರ್ಶನ ಚಕ್ರ. ಅದು ಕೇಳಿದ ಪ್ರಶ್ನೆ ಏನು ಅಂದ್ರೆ, ನನ್ನ ಶಕ್ತಿಯನ್ನು ಮೀರಿಸೋ ಬೇರೆ ಯಾವುದಾದರೂ ಅಸ್ತ್ರ ಈ ಸೃಷ್ಟಿಯಲ್ಲಿ ಇದೆಯಾ? ಕೊನೆಗೆ ರಾಣಿ ಸತ್ಯಭಾಮೆ. ಅವಳು ತನ್ನ ಸೌಂದರ್ಯದ ಬಗ್ಗೆ ಹೇಳಿಕೊಂಡ್ಳು. ಹಿಂದೆ ಸೀತೆ ಇದ್ಲಲ್ಲ, ಆ ಸೀತೆಗೆ ತನ್ನನ್ನು ಹೋಲಿಸ್ಕೊಂಡು ಈ ಯುಗದಲ್ಲಿ ನನ್ನ ಸೌಂದರ್ಯಕ್ಕೆ ಯಾರೂ ಸಾಟಿಯಿಲ್ಲ ಅಂತ ಘೋಷಿಸ್ಬಿಟ್ಲು. ಇಷ್ಟೆಲ್ಲ ಅಹಂಕಾರದ ಮಾತುಗಳನ್ನ ಕೇಳಿದ ಮೇಲೆ ಕೃಷ್ಣನ ಪ್ರತಿಕ್ರಿಯೆ ಏನಿತ್ತು? ತುಂಬಾ ನಿಗೂಢವಾಗಿತ್ತು. ಅವನು ಒಂದು ಮಾತು ಆಡ್ಲಿಲ್ಲ. ಕೇವಲ ಎಲ್ಲ ಗೊತ್ತಿರೋ ಥರ ಒಂದು ಮುಗುಳ್ನಗೆ ಬೀರಿ ಸುಮ್ಮನೆ ನಡೆದು ಹೋದ. ಇಲ್ಲಿಂದ ಕಥೆ ಇನ್ನೂ ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ. ಕೃಷ್ಣನು ಇವರ ಅಹಂಕಾರಕ್ಕೆ ಮಾತಿನಿಂದ ಉತ್ತರ ಕೊಡೋಕ್ ಹೋಗಲ್ಲ. ಅದರ ಬದಲಾಗಿ ಒಂದು ತುಂಬಾ ಚತುರವಾದ ಯೋಜನೆಯನ್ನೇ ರೂಪಿಸ್ತಾರೆ.
ಸರಿ, ಕೃಷ್ಣ ತನ್ನ ಯೋಜನೆಯನ್ನು ಮೂರು ಸರಳ ಆಜ್ಞೆಗಳಿಂದ ಶುರು ಮಾಡ್ತಾನೆ. ಮೊದಲಿಗೆ ಗರುಡನಿಗೆ ಹೇಳ್ತಾನೆ, ಹಿಮಾಲಯಕ್ಕೆ ಹೋಗಿ ಅಲ್ಲಿ ಧ್ಯಾನ ಮಾಡ್ತಿರೋ ಒಬ್ಬ ವಾನರನ್ನ ಕರ್ಕೊಂಬಾ ಅಂತ. ಎರಡನೆಯದಾಗಿ ಸುದರ್ಶನ ಚಕ್ರಕ್ಕೆ ಅರಮನೆ ಬಾಗಿಲನ್ನು ಕಾಯ್ತಾ ಇರು, ಯಾರನ್ನೂ ಒಳಗೆ ಬಿಡಬೇಡ ಅಂತ ಆದೇಶ ಮಾಡ್ತಾನೆ. ಮತ್ತೆ ಸತ್ಯಭಾಮೆಗೆ ಒಬ್ಬ ಅತಿಥಿ ಬರ್ತಿದ್ದಾರೆ, ನೀ ರಾಣಿಯಂತೆ ಸಿದ್ಧಳಾಗಿರ್ಬೇಕು ಅಂತ ಸೂಚಿಸ್ತಾನೆ. ಗಮನಿಸಿ, ಈ ಪ್ರತಿಯೊಂದು ಆಜ್ಞೆಯು ಅವರ ಅಹಂಕಾರವನ್ನು ಪರೀಕ್ಷಿಸೋ ರೀತಿಯಲ್ಲೇ ಇತ್ತು. ಸೊ ಕೃಷ್ಣನ ಆಜ್ಞೆ ಪಾಲಿಸೋಕೆ ಗರುಡ ಹಿಮಾಲಯದ ಕಡೆ ಹೊರಟ. ತನ್ನ ವೇಗದ ಬಗ್ಗೆ ಅದಕ್ಕೆ ಹೆಚ್ಚಿನ ಹೆಮ್ಮೆ ಇತ್ತು. ಹಾಗೇ ಹೋಗಿ ಆ ಧ್ಯಾನದಲ್ಲಿದ್ದ ವಾನರನಿಗೆ ಕೃಷ್ಣನ ಸಂದೇಶ ತಲುಪಿಸೋಕೆ ಪ್ರಯತ್ನ ಮಾಡಿದನು.
ಆ ಧ್ಯಾನದಲ್ಲಿದ್ದ ವಾನರ ಯಾರು ಅಂತ ಊಹಿಸಬಹುದಾ? ಬೇರಾರೂ ಅಲ್ಲ, ಸಾಕ್ಷಾತ್ ಹನುಮಂತ. ಇನ್ನು ಗರುಡ ತನ್ನ ಮಾತು ಮುಗಿಸುವಷ್ಟರಲ್ಲಿ ಹನುಮಂತನು ಗಾಳಿಯ ವೇಗದಲ್ಲಿ ದ್ವಾರಕೆಯ ಕಡೆ ಹೊರಟೇ ಬಿಟ್ಟಿದ್ದ.
ಹೀಗೆ ಮೊದಲ ಪಾಠ ತುಂಬ ಸ್ಪಷ್ಟವಾಯಿತು. ಜಗತ್ತಿನಲ್ಲೇ ನಾನೇ ಅತ್ಯಂತ ವೇಗಿ ಅಂತ ಹೆಮ್ಮೆ ಪಡ್ತಿದ್ದ ಗರುಡ ತನಗಿಂತ ಸಾವಿರ ಪಟ್ಟು ವೇಗವಾಗಿ ಹೊರಟು ಹೋದ ಹನುಮಂತನನ್ನು ನೋಡಿ ಸ್ತಬ್ಧನಾಗ್ಬಿಟ್ನು. ಅವನ ಅಹಂಕಾರಕ್ಕೆ ಇದು ಮೊದಲ ಪೆಟ್ಟು.
ಹನುಮಂತ ದ್ವಾರಕೆಗೆ ತಲುಪಿದ ಮೇಲೆ ಉಳಿದ ಎರಡು ಪಾಠಗಳು ತುಂಬಾ ಸರಳವಾಗಿ ಆದರೆ ಶಕ್ತಿಯುತವಾಗಿ ಬಯಲಾಯಿತು. ಅರಮನೆಯನ್ನು ತಲುಪಿ ಹನುಮಂತ ನೇರವಾಗಿ ಕೃಷ್ಣನ ಬಳಿ ಬಂದನು. ಅವನ ಕಣ್ಣಿಗೆ ಕೃಷ್ಣ ತನ್ನ ಪ್ರಿಯ ಪ್ರಭು ರಾಮನಂತೆ ಕಂಡ.
ಅವನ ಪಾದಗಳಿಗೆ ಎರಗಿದಾಗ ಕೃಷ್ಣ ಒಂದು ಮುಗುಳ್ನಗೆಯೊಂದಿಗೆ ಕೇಳಿದನು, ಹನುಮ, ಬಾಗಿಲಲ್ಲಿ ನಿನ್ನ ಯಾರೂ ತಡೆಯಲಿಲ್ವೇ?
ಆಗ ಹನುಮಂತ ಕೊಟ್ಟ ಉತ್ತರ ಎಲ್ಲರನ್ನೂ ದಂಗುಬಡಿಸಿತು. ಅವನು ಹೇಳಿದ್ನು, ಪ್ರಭು, ಒಂದು ಚಕ್ರ ನನ್ನ ದಾರಿಯಲ್ಲಿ ಅಡ್ಡ ಬಂತು. ಆದರೆ ನಿಮ್ಮ ದರ್ಶನ ಮಿಸ್ ಮಾಡ್ಕೊಳ್ಳೋಕ್ ನಂಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಅದನ್ನು ನುಂಗಿಬಿಟ್ಟೆ. ಯೋಚಿಸಿ, ಅಜೇಯ ಅಂದುಕೊಂಡಿದ್ದ ಸುದರ್ಶನ ಚಕ್ರವನ್ನೇ ನುಂಗಿಬಿಟ್ಟಿದ್ದ.
ಅನಂತರ ಅವನ ದೃಷ್ಟಿ ಚೆನ್ನಾಗಿ ಅಲಂಕಾರ ಮಾಡಿಕೊಂಡಿದ್ದ ಸತ್ಯಭಾಮೆಯ ಮೇಲೆ ಬಿತ್ತು. ತುಂಬಾ ಮುಗ್ಧತೆಯಿಂದ ಕೃಷ್ಣನನ್ನು ಕೇಳಿದನು, ಸ್ವಾಮಿ, ಈ ದಾಸಿಯಾರು? ನನ್ನ ತಾಯಿ ಸೀತೆಯಲ್ಲಿದ್ದಾಳೆ. ನೋಡಿದ್ರಾ, ಅವನ ದೃಷ್ಟಿಯಲ್ಲಿ ಸೀತೆಯ ಸೌಂದರ್ಯದ ಮುಂದೆ ಬೇರೆ ಯಾರೂ ಕಾಣಿಸ್ಲೇ ಇಲ್ಲ. ಹೇಗೆ ಶ್ರೀಕೃಷ್ಣನು ಒಬ್ಬನೇ ಒಬ್ಬ ವಿನಮ್ರ ಭಕ್ತನ ಬಳಸಿ ಮೂರು ಬೇರೆ ಬೇರೆ ರೀತಿಯ ಅಹಂಕಾರದ ಕೋಟೆಗಳನ್ನೇ ಪುಡಿಪುಡಿ ಮಾಡಿಬಿಟ್ನು. ಸೊ ಫಲಿತಾಂಶ ಏನು ಅಂತ ನಮಗೆ ಸ್ಪಷ್ಟವಾಗಿದೆ. ಗರುಡನ ವೇಗ, ಸುದರ್ಶನನ ಶಕ್ತಿ ಮತ್ತೆ ಸತ್ಯಭಾಮೆಯ ಸೌಂದರ್ಯ, ಈ ಮೂರು ಹೆಮ್ಮೆ ಕೂಡ ಹನುಮಂತನ ನಿಷ್ಕಲ್ಮಶ ಭಕ್ತಿ ಮುಂದೆ ಏನೂ ಇಲ್ಲ ಅಂತ ಆಗೋಯ್ತು.